ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಹಂಪಿಯ ಪುರಾತನ ಸೌಂದರ್ಯವನ್ನು ಹೊತ್ತಿರುವ ಹೇಮಕೂಟ ಪರ್ವತವನ್ನು. ಈ ಪರ್ವತದ ವಿಶೇಷತೆ ಏನು, ಇಲ್ಲಿ ನಡೆದ ಪೌರಾಣಿಕ ಸನ್ನಿವೇಶಗಳೇನು, ಹಾಗೆ ಹೇಮಕೂಟದಲ್ಲಿ ನಿರ್ಮಿಸಲಾದ ದೇವಾಲಯಗಳ ಮಹತ್ವ ಏನು, ಇವೆಲ್ಲಗಳ ಬಗ್ಗೆ ನಾನು ಮಾಹಿತಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಹೇಮಕೂಟ ಪರ್ವತಕ್ಕೆ ಎರಡು ಭಾಗಗಳಿಂದ ನೀವು ಹೋಗ್ಬೋದು. ಮೊದಲನೇದಾಗಿ ಈ ಸಾಸಿವೆ ಕಾಳು ಗಣೇಶನ ದೇವಸ್ಥಾನ ಪಕ್ಕದಿಂದ ಒಂದು ರ- ಚಿಕ್ಕ ರಸ್ತೆ ಹೋಗುತ್ತೆ. ಅಂದರೆ ಚಿಕ್ಕ ಚಿಕ್ಕ ಮೆಟ್ಟಲುಗಳ ಮೂಲಕ ನಾವು ಮೇಲೆ ಹತ್ತಿ ಹೋಗ್ಬೇಕು. ಇನ್ನೊಂದು, ನಾವು ಕಡಲೆಕಾಳು ಗಣೇಶನ ದೇವಸ್ಥಾನದ ಹಿಂಭಾಗದಿಂದ ಹೋದರೆ ನೀವು ಈ ಆ, ಹೇಮಕೂಟ ಪರ್ವತಕ್ಕೆ ಹೋಗ್ತಕ್ಕಂಥ ದ್ವಾರಬಾಗಿಲನ್ನು ನೋಡ್ಬೋದು. ಅಥವಾ ಈ ವಿರೂಪಾಕ್ಷ ದೇವಾಲಯದ ರಾಜಗೋಪುರದ ಎಡಭಾಗಿಲಿಂದ ಹೋದರೂ ಕೂಡ ಈ ಹೇಮಕೂಟ ಪರ್ವತಕ್ಕೆ ನೀವು ಹೋಗ್ಬೋದು. ಈ ರಸ್ತೆಗಳಲ್ಲಿ ಆಗಿನ ಕಾಲದ ರಾಜ ಮಹಾರಾಜರುಗಳು ಹೋಗ್ತಾ ಇದ್ದದ್ದು. ಈ ರಸ್ತೆಗಳ ಮುಖಾಂತರ ಹೋಗಿ ನೇರವಾಗಿ ಅವರು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಸ್ನೇಹಿತರೆ, ಈಗ ನೋಡ್ತಾ ಇದ್ರಲ್ಲ, ಇದುವೇ ಹೇಮಕೂಟ ಪರ್ವತದ ಹೆಬ್ಬಾಗಿಲು. ಈ ದ್ವಾರದ ಮುಖಾಂತರವೇ ನಾವು ಒಳಗಡೆ ಹೋಗಬೇಕು. ಕೋಟೆಯ ಬಾಗಿಲಲ್ಲಿ ನೀವು ನೋಡ್ಬೋದು, ಮೊದಲಿಗೆ ಶಂಖ ಊದ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೀವು ನೋಡ್ಬೋದು. ಇಲ್ಲಿ ನೀವು ಮುಸ್ಲಿಂ ಸೈನಿಕರು ಯಾವ ರೀತಿ ಇದ್ರಂತ ತೋರಿಸಿದ್ದಾರೆ. ಈ ಭಾಗದಲ್ಲಿ ನೀವು ಕೊರವಂಜಿ ಕಣಿ ಹೇಳ್ತಾರಲ್ಲ, ಕೊರವಂಜಿಯನ್ನು ನೀವು ನೋಡ್ಬೋದು. ಈ ಭಾಗದಲ್ಲಿ ನೀವು ಕಾಳಭೈರವನ ಮೂರ್ತಿಯನ್ನು ನೀವು ನೋಡ್ಬೋದು. ಉಬ್ಬು ಶಿಲ್ಪ ತುಂಬ ಸುಂದರವಾಗಿ ಕೋಟೆ ಮೇಲೆ ಕೆತ್ತಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಯಾವ ರೀತಿ ಇದೆ ಅಂತ ಬಿಟ್ಟು ಸೀಲಿಂಗ್ ನೋಡಿ, ದೊಡ್ಡ ದೊಡ್ಡದ ಮಂಟಪಗಳನ್ನು ನೀವು ನೋಡ್ಬೋದು. ನನ್ನ ಎದುರಿಗೆ ನೋಡ್ತಾ ಇದ್ರೆ ಮಂಟಪಗಳು, ಆ ಮೇಲಿನ ಮಂಟಪಗಳಲ್ಲಿ ಸೈನಿಕರು ಕಾವಲು ಕಾಯ್ತಿದ್ರು. ಕೆಳಗಿನ ಭಾಗದಲ್ಲಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಭಕ್ತರು, ಸಾರ್ವಜನಿಕರು ಎಲ್ಲ ರೆಸ್ಟ್ ಮಾಡಲಿಕ್ಕೆ, ಉಳಿದುಕೊಳ್ಳಲಿಕ್ಕೆ ಒಂದು ವ್ಯವಸ್ಥೆ ಇದು. ಬಿಸಿಲು ಹೆಚ್ಚಾದಾಗ ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ತುಂಬ ಸುಂದರವಾದ ಮಂಟಪಗಳನ್ನ ನೀವು ನೋಡ್ತಾ ಇದ್ದೀರಿ. ಎಷ್ಟು ಅದ್ಭುತವಾಗಿದೆ ನೋಡಿ.
ಹೇಮಕೂಟ ಪರ್ವತ ದೇವಾಲಯಗಳ ಸಮೂಹ ಅಂತಲೇ ಹೇಳ್ಬೋದು. ಸುಮಾರು ಮೂವತ್ತಕ್ಕಿಂತ ಹೆಚ್ಚು ದೇವಾಲಯಗಳನ್ನು ನೀವಿಲ್ಲಿ ನೋಡ್ಬೋದು. ಹಂಪಿಯಲ್ಲಿ ಅತ್ಯಂತ ಸುಂದರವಾದ ಸ್ಥಳ ಇದು. ಸ್ನೇಹಿತರೆ, ಈಗಿದ್ದೀವಲ್ಲ ಇದೇ ಸ್ಥಳ ಹಂಪಿಯ ಹೇಮಕೂಟ ಪರ್ವತ. ಈ ಸ್ಥಳ ಹಂಪಿಯಲ್ಲಿ ಅತ್ಯಂತ ಸುಂದರವಾಗಿದ್ದು, ಇದೇ ಸ್ಥಳದಲ್ಲಿ ಶಿವ ಮತ್ತು ಪಾರ್ವತಿಯ ಮದುವೆಯಾಗಿದ್ದು, ಇದೇ ಸ್ಥಳದಲ್ಲಿ ಶಿವನು ತಪಸ್ಸು ಮಾಡಿದ್ದು. ಇದೊಂದು ಐತಿಹಾಸಿಕ ಪೌರಾಣಿಕ ಸ್ಥಳ ಕೂಡ ಹೌದು. ಹೇಮಕೂಟ ಅಂದರೆ ಬಂಗಾರದ ಪರ್ವತ ಅಥವಾ ಬಂಗಾರದ ಕೂಟ ಅಂತ ಹೇಳ್ಬೋದು. ಹೇಮ ಅಂದರೆ ಬಂಗಾರ, ಕೂಟ ಅಂದರೆ ಸಮೂಹ. ಹೇಮಕೂಟ ಅಂದರೆ ಬಂಗಾರದ ಸಮೂಹ ಅಂತ ಹೇಳ್ಬೋದು. ಹಂಪಿಗೆ ಇನ್ನೊಂದು ಹೆಸರು ಪಂಪಾ ಕ್ಷೇತ್ರ, ಪಂಪಾದೇವಿಯ ಕ್ಷೇತ್ರ. ತುಂಗಭದ್ರಾ ನದಿಗೆ ಮುಂಚಿನ ಹೆಸರು ಪಂಪಾ ನದಿ ಎಂದು. ಹೇಮಕೂಟ ಪರ್ವತವು ಹಂಪಿಯ ಹೃದಯ ಭಾಗದಲ್ಲಿದೆ. ಬನ್ನಿ ಸ್ನೇಹಿತರೆ, ನಾವೀಗ ಈ ಸ್ಥಳದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಇದೇ ಹೇಮಕೂಟ ಪರ್ವತದಲ್ಲಿ ಶಿವನು ಘೋರವಾದ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಶಿವನನ್ನು ತಪಸ್ಸಿನಿಂದ ಭಂಗ ಮಾಡುವಂತೆ ಪಾರ್ವತಿಗೆ ಮೊರೆ ಇಡ್ತಾರೆ. ಆಗ ಪಾರ್ವತಿ, ಇದು ನನ್ನಿಂದ ಆಗೋದಿಲ್ಲ, ಶಿವನ ಕೋಪ ಎಲ್ಲರಿಗೂ ಗೊತ್ತು, ಹಾಗಾಗಿ ಇದಕ್ಕೆ ರತಿ ಮನ್ಮಥರೇ ಒಂದು ಉಪಾಯ ಎಂದು ಹೇಳುತ್ತಾರೆ. ದೇವತೆಗಳೆಲ್ಲರೂ ಸೇರಿ ಮನ್ಮಥನನ್ನು ಶಿವನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಕಳಿಸ್ತಾರೆ. ಶಿವನ ತಪಸ್ಸನ್ನು ಭಂಗಪಡಿಸಲು ರತಿ ಮನ್ಮಥರು ನೃತ್ಯ ಮಾಡ್ತಾರೆ. ಅವರಿಂದ ಅದು ಆಗೋದಿಲ್ಲ. ಆಗ ಕೊನೆಗೆ ಮನ್ಮಥನು ತನ್ನ ಹೂವಿನ ಬಾಣದಿಂದ ಶಿವನ ಮೇಲೆ ಪ್ರಯೋಗ ಮಾಡುತ್ತಾನೆ. ಇದರಿಂದ ಶಿವನ ತಪಸ್ಸು ಭಂಗವಾಗ್ತದೆ. ಆಗ ಶಿವನು ಯಾರವರು ನನ್ನ ತಪಸ್ಸನ್ನು ಭಂಗ ಮಾಡಿದರೆಂದು ಕಣ್ಣು ತೆರೆದು ನೋಡಿದಾಗ ಅವನ ಎದುರಿಗೆ ಕಾಣುವನೇ ಈ ಮನ್ಮಥ. ಆಗ ಶಿವನು ತನ್ನ ಕೋಪದಿಂದ ಮೂರನೇ ಕಣ್ಣನ್ನು ತೆರೆದು ಮನ್ಮಥನನ್ನು ಸುಟ್ಟು ಭಸ್ಮ ಮಾಡುತ್ತಾನೆ. ಸ್ನೇಹಿತರೆ, ಇವೆಲ್ಲ ಘಟನೆಗಳಿಗೆ ಹಂಪಿಯ ಹೇಮಕೂಟ ಪರ್ವತ ಸಾಕ್ಷಿಯಾಗುತ್ತದೆ. ಇದೇ ಸ್ಥಳದಲ್ಲಿ ಶಿವಪಾರ್ವತಿಯರು ಮದುವೆಯಾಗುತ್ತಾರೆ. ಅಂದರೆ ಪಂಪಾಳನ್ನು ಶಿವನು ಮದುವೆಯಾಗುತ್ತಾನೆ. ಅಂಥ ಪವಿತ್ರ ಕ್ಷೇತ್ರ ನಮ್ಮ ಹಂಪಿ. ದೇವತೆಗಳು ಬಂಗಾರದ ಮಳೆಯನ್ನು ಸುರಿಸಿದ ಕ್ಷೇತ್ರ ಇದು. ಹಾಗಾಗಿ ಇದಕ್ಕೆ ಹೇಮಕೂಟ ಎಂದು ಹೆಸರು ಬಂದಿದೆ.
ಹಂಪಿಯ ಹೇಮಕೂಟ ಪರ್ವತದಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನು ನೀವು ನೋಡ್ಬೋದು. ಇದರಲ್ಲಿ ಮುಖ್ಯವಾದ್ದು ಮೂಲ ವಿರೂಪಾಕ್ಷೇಶ್ವರ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ ಹಾಗೂ ಗಾಯತ್ರಿ ಪೀಠದ ಮಠ, ಇವುಗಳೆಲ್ಲವನ್ನು ಇಲ್ಲಿ ನೋಡ್ಬೋದು. ಇದನ್ನು ಪಾಪನಾಶಿ ತೀರ್ಥ ಎಂದು ಕರೀತಾರೆ. ಈಗ ನೋಡ್ತಾ ಇದ್ರಲ್ಲ, ಇದುವೇ ಮೂಲ ವಿರೂಪಾಕ್ಷೇಶ್ವರ ದೇವಸ್ಥಾನ. ಸೊ ಬನ್ನಿ, ನೀವೆಲ್ಲ ಈ ವಿರೂಪಾಕ್ಷೇಶ್ವರನ ದರ್ಶನ ಮಾಡ್ಕೊಳ್ಳಿ. ಪುರಾತನ ಕಾಲದಲ್ಲಿ ತುಂಗಭದ್ರಾ ನದಿಯನ್ನು ಪಂಪಾ ನದಿ ಅಥವಾ ಹಂಪಾ ನದಿ ಎಂದು ಕರೆಯಲಾಗ್ತಾ ಇತ್ತು. ಆ ನದಿಗೆ ಸಂಬಂಧಿಸಿದಂತೆ ಒಂದು ದೇವಿಯ ಹೆಸರು ಪಂಪಾದೇವಿ ಅಥವಾ ಪಂಪಾಕ್ಷಿ. ಪಂಪಾದೇವಿ ಶಿವಭಕ್ತಿಯಾಗಿದ್ದು ಈ ಪ್ರದೇಶದಲ್ಲಿ ತಪಸ್ಸು ಮಾಡಿ ನಂತರ ಶಿವನು ಅವಳನ್ನು ವರಿಸಿದನೆಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಿದೆ. ಹೀಗಾಗಿ ಪಂಪಾಳಿಂದ ಹಂಪ ಆಗಿ ನಂತರ ಹಂಪಿ ಎಂಬ ಭಾಷಾ ಪರಿವರ್ತನೆಯಿಂದ ಈ ಸ್ಥಳಕ್ಕೆ ಹಂಪಿ ಎಂಬ ಹೆಸರು ಬಂದಿದೆ. ಪಂಪಾ ನದಿ ತೀರದಲ್ಲಿ ಪಂಪಾದೇವಿ ತಪಸ್ಸಿನಿಂದ ಪವಿತ್ರವಾದ ಸ್ಥಳ ಪಂಪಾ ಕ್ಷೇತ್ರ ಹಂಪ, ನಂತರ ಈಗ ಹಂಪಿಯಾಗಿದೆ. ಹೇಮಕೂಟ ಪರ್ವತಕ್ಕೆ ದೊಡ್ಡ ದೊಡ್ಡ ಕೋಟೆಗಳಿವೆ, ಎರಡು ಮುಖ್ಯ ಪ್ರಮುಖ ದ್ವಾರಗಳಿವೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಹಂಪಿ ಹೇಮಕೂಟದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಪೌರಾಣಿಕ ಹಿನ್ನೆಲೆಯನ್ನು ಕೂಡ ನಿಮಗೆ ಇದರಲ್ಲಿ ತೋರಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ವಿಶೇಷವಾಗಿ ಈ ಹೇಮಕೂಟದ ಪ ಬಗ್ಗೆ ಮಾಹಿತಿ ಕೊಡ್ತೇನೆ. ಸ್ನೇಹಿತರೆ, ಇದಾಗಿತ್ತು ಹೇಮಕೂಟ ಪರ್ವತದ ಒಂದು ಪೌರಾಣಿಕ ಹಿನ್ನೆಲೆಯ ಕತೆ, ಭಾಗ ಒಂದು. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮತ್ತು ಹೈಪನ್ ಮಾಡಿ.